ರಾಶಿಕಾ ಮ್ಯಾಮ್, ಆಕ್ಚುಲಿ ಇವಾಗ ಸಿನಿಮಾ ತುಂಬಾ ಒಳ್ಳೆ ಪಾಸಿಟಿವ್ ರಿವ್ಯೂಸ್ ಎಲ್ಲ ಕಡೆ ಬರ್ತಾ ಇದೆ. ಜನ ಎಲ್ಲ ನಿಮ್ಮ ಪಾತ್ರನ ತುಂಬಾ ಮೆಚ್ಕೊಂತಾ ಇದ್ದಾರೆ. ಆ ಮೆಚೂರ್ಡ್ ನೀವು ಕಣ್ಣಲ್ಲೇ ಎಕ್ಸ್ಪ್ರೆಸ್ ಮಾಡೋದು, ಆಕ್ಟ್ ಮಾಡೋ ರೀತಿ ಜನಕ್ಕೆ ತುಂಬಾ ಫಿದಾ ಆಗಿದ್ದಾರೆ. ನಿಮ್ಗೆ ಹೊಸ ಫ್ಯಾನ್ ಬೇಸ್ ಸೃಷ್ಟಿಯಾಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಶಿಕಾ ಶೆಟ್ಟಿ. ಇವಾಗಷ್ಟೇ ಲೈಕ್ 28 ನಮ್ಮ ಸಿನಿಮಾ ರಿಲೀಸ್ ಆಗಿದೆ, ಮನದ ಕಡಲು. ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ, ತುಂಬ ಖುಷಿ ಆಗ್ತಿದೆ. ನಾವೆಲ್ಲ ಇಷ್ಟು ದಿನ ಹಾರ್ಡ್ ವರ್ಕ್ ಮಾಡಿದ್ದು finally it's paying us. It's good. ಇಷ್ಟು ಒಳ್ಳೆ ರೆಸ್ಪಾನ್ಸ್, ಇಷ್ಟು ಒಳ್ಳೆ ಫೀಡ್ಬ್ಯಾಕ್ ನಮಗೆ ಸಿಗ್ತಿರೋದು ನಮ್ಮ ಅದೃಷ್ಟ. ನಾವು ಇಷ್ಟು ದಿನ ಒಂದು ಏನು ಕನ್ಸು ಕಟ್ಕೊಂಡಿದ್ವಲ್ಲ, ಸ್ಕ್ರೀನ್ ಮೇಲೆ ಬರಬೇಕು, ಜನಗಳು ನಮ್ಮನ್ನ ಇಷ್ಟಪಡಬೇಕು, ಇವತ್ತು ಅದು ಫೈನಲಿ ನೆರವೇರ್ತಾ ಇದೆ. It's happening.
Madam, ಈ ಒಂದು ಪಾತ್ರಕ್ಕೆ ನೀವು ಯಾವ ರೀತಿ ಪ್ರಿಪೇರ್ ಆಗಿದ್ರಿ? ಯಾಕಂದ್ರೆ ಈ ತರ ಒಂದು ಲೆವೆಲ್ ಆಫ್ ಪರ್ಫಾರ್ಮೆನ್ಸ್ ಅಷ್ಟೇ ಈಸಿ ಅಲ್ಲ. ಜೊತೆಗೆ Yogaraj Bhat sir is like a institution. So ಯಾವ ತರ ನೀವು ಮೆಂಟಲಿ ಹೇಗೆ ಪ್ರಿಪೇರ್ ಆದ್ರಿ ಮ್ಯಾಮ್?
ಪ್ರಿಪೇರ್ ಅಂತಾನೆ ನಮ್ ಸ್ಟಾರ್ಟಿಂಗ್ ಸೆಲೆಕ್ಟ್ ಆಗಿದ್ದೀವಿ ಅಂತ ಹೇಳಾದ್ಮೇಲೆ ನಾವು ಮೂರು ಜನನು ವರ್ಕ್ಶಾಪ್ ಮಾಡ್ತಾ ಇದ್ವಿ. ನಾವ್ ಒಂದು 2-3 ಮಂತ್ಸ್ ಕಂಟಿನ್ಯೂಸ್ ಆಗಿ ನಾವು ಪ್ರಾಕ್ಟೀಸ್ ಮಾಡಿದೀವಿ. ಡೇ ಆ್ಯಂಡ್ ನೈಟ್ ಕುತ್ಕೊಂಡು I mean ಕಲಿತಾ ಇದ್ವಿ, ಡೈಲಾಗ್ಸ್ನೆಲ್ಲ ಕಲ್ತ್ಕೋತಾ ಇದ್ವಿ, ಎಕ್ಸ್ಪ್ರೆಷನ್ಸ್ನ ಕಲಿತಾ ಇದ್ವಿ. ಆ್ಯಂಡ್ ಇನ್ಸ್ಟಿಟ್ಯೂಷನ್ ಒಂಥರ ಸ್ಕೂಲ್ ಆಗೋಗ್ಬಿಟ್ಟಿತ್ತು ನಮಗೆ. ಎ ಇಂದ ಝೆಡ್ ತನಕ ಫುಲ್ ನಮ್ಮ ಯೋಗರಾಜ್ ಸರ್ ಹೇಳ್ಕೊಟ್ಟಿದ್ದಾರೆ. ಇವತ್ತು ನಾವು ಏನು ಆ್ಯಕ್ಟ್ ಮಾಡಿದೀವಿ ಅಂದರೆ it's because of him. ನಮ್ಗೆ ಅಷ್ಟು ಡೇ ಒನ್ನಿಂದ ಅಷ್ಟು ಮೋಟಿವೇಟ್ ಮಾಡಿದ್ದಾರೆ, ಪ್ರಾಕ್ಟೀಸ್ ಕೊಟ್ಟಿದ್ದಾರೆ, ಎಲ್ಲ ತಲೆಯಲ್ಲಿ ತುಂಬಿದ್ದಾರೆ, ಎಲ್ಲ ಕಲಿಬೇಕು, ಈ ಥರ ಮಾಡಬೇಕು ಅಂತ. ನನ್ನ ಯೋಗರಾಜ್ ಸರ್ ಜೊತೆ ಕೆಲಸ ತುಂಬ ಈಸಿ, ಜಾಸ್ತಿ ಏನು ಬೈಯಲ್ಲ, ಲೈಕ್ ಅಷ್ಟು ನೀಟಾಗಿ ಹೇಳ್ಕೊಡ್ತಾರೆ, ಆ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡ್ಕೊಡ್ತಾರೆ, ಆರಾಮಾಗಿ ಮಾಡಿ ಅಂತ ಹೇಳ್ತಾರೆ. ಆ ಒಂದು ಕಂಫರ್ಟ್ ಝೋನ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಮೇಡಮ್, ನೋಡಿರೋ ಜನ ಎಲ್ಲ ಏನ್ ಮಾತಾಡ್ಕೋತಿದಾರೆ ಅಂದ್ರೆ, ಈ ಹುಡುಗಿ ಒಂದಲ್ಲ ಒಂದಿನ ಬಾಲಿವುಡ್ ಹೋಗ್ತಾರೆ, ಇದು ಸ್ಟಫ್ ಖಂಡಿತ ಇದೆ, ಆದಷ್ಟು ಬೇಗ ಇಂಡಸ್ಟ್ರಿ ಬಿಟ್ಟು ಹೋಗ್ತಾರೆ ಇವರು, ಬೇರೆ ತೆಲುಗು ತಮಿಳೆಲ್ಲ ಮಿಂಚ್ತಾರೆ ಇವರು ಅಂತೆಲ್ಲ ಹೇಳ್ತಿದ್ದಾರೆ. ನಿಮ್ಗೆ ಆತರ ಪ್ಲಾನ್ಸ್ ಇದೆಯಾ? ಫ್ಯೂಚರ್ ಪ್ಲಾನ್ಸ್ ಏನಾದ್ರು ಬೇರೆ ಇಂಡಸ್ಟ್ರಿಗೆ ಹೋಗ್ಬೇಕು, ಮಿಂಚಬೇಕು?
ಸರ್, ನಾನು ಕನ್ನಡದ ಹುಡುಗಿ. ಈಗ ಪಾತ್ರ, ಒಳ್ಳೆ ಪಾತ್ರ ಸಿಕ್ಕರೆ ಡೆಫಿನೆಟ್ಲಿ ನಾನು ಹೋಗ್ತೀನಿ, ನಾನು ಸಿನಿಮಾ ಮಾಡ್ತೀನಿ. ಬಟ್ ನಾನು ಕನ್ನಡದ ಹುಡುಗಿ, ಸೊ ಯಾವಾಗಲೂ ಇಲ್ಲಿ ಇರ್ತೀನಿ. ಇಲ್ಲಿ ಆಫರ್ ಸಿಕ್ಕರೆ ಡೆಫಿನೆಟ್ಲಿ ಇಲ್ಲಿ ಮಾಡ್ತೀನಿ ನಾನು. ನಾನು ಕನ್ನಡದ ಹುಡುಗಿ, ಇಷ್ಟೇ ಹೇಳ್ತೀನಿ. ಬಟ್ ಬೇರೆ ಕಡೆ ಸಿಕ್ಕರೆ ಡೆಫಿನೆಟ್ಲಿ ಮಾಡ್ತೀನಿ ಸರ್. ಅದು ನಮ್ಮ ಕೆಲಸ, ನಾವು ಮಾಡಲೇಬೇಕಾಗತ್ತೆ, ಅದು ನಮ್ಮ ಪಾತ್ರ ಆಗಿ ಮಾಡ್ತೀವಿ. ಸೊ ಜನಗಳು ನಮ್ಮನ್ನ ಇಷ್ಟಪಡ್ತಾರೆ. ನನಗೆ ಅದ್ರದ್ದು ಒಂದು ಒಳ್ಳೆ ಪಾತ್ರ ಸಿಕ್ತು ಅಂತ ಅಂದರೆ ಡೆಫಿನೆಟ್ಲಿ ನಾನು ಹೋಗಿ ಮಾಡ್ತೀನಿ ಸರ್. ಹಾಗೂ ಇಲ್ಲೂ ಕೂಡ ಮಾಡ್ತೀನಿ ನಾನು.
ಮೇಡಮ್, ನೆಕ್ಸ್ಟ್ ಏನು ಪಬ್ಲಿಸಿಟಿ ಪ್ಲಾನ್ಸ್, ಮೂವಿ ಏನ್ ಮಾಡ್ಬೇಕು ಅಂತ ಪ್ಲಾನ್ಸ್ ಇದೆ?
ಸರ್, ಈಗ ಲೈನಪ್ ಅಲ್ಲಿ ಇದೆ ಇನ್ನೊಂದು ಪ್ಯಾರ್ ಅಂತ ಸಿನಿಮಾ ಇದೆ, ಅದು ಪ್ಯಾರ್ ಮಾಡ್ತಾ ಇದ್ದೀನಿ ನಾನು. ಆ್ಯಂಡ್ ಹಂಗೆ ಕೇಳ್ತಾ ಇದ್ದೀನಿ, ಪ್ರಾಜೆಕ್ಟ್ಸ್ ಕೇಳ್ತಿದ್ದೀನಿ. ನನಗೆ ಒಂದು ಈ ಥರ ಸೆಟ್ ಆಫ್ ಈ ಥರ ಕ್ಯಾರೆಕ್ಟರ್ಸ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ಆ ಥರ ಡೆಫಿನೆಟ್ಲಿ ಆ ಥರ ಪಾತ್ರ ಸಿಕ್ಕಿ ಒಳ್ಳೆ ಥರದ್ದು ಒಂದು ಪಾತ್ರ, ಒಂದು ಪ್ರೊಡಕ್ಷನ್, ಈಗ ಏನೇ ನಾನೇನು ಅನ್ಕೊಂಡಿದ್ದೀನಿ ಆ ಥರ ಸಿಕ್ಕರೆ ಬೇಗ ನೆಕ್ಸ್ಟ್ ನೆಕ್ಸ್ಟ್ ಸಿನಿಮಾ ಪ್ರಾಜೆಕ್ಟ್ಸ್ ಮಾಡ್ತಾ ಹೋಗ್ತೀನಿ.
ಮೇಡಮ್, Peepal Pichhar ಇಂದ ನಿಮ್ಮ ಫ್ಯೂಚರ್ ವೆಂಚರ್ಸ್ಗೆ ಆಲ್ the very best. ತುಂಬಾ ಚೆನ್ನಾಗಾಗ್ಲಿ. ನೀವು ಇನ್ನೂ you should go to peak level.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಮನದ ಕಡಲು ನಾಯಕ ನಟ ಸುಮುಖ. ಪೀಪಲ್ ಪಿಕ್ಚರ್ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.
Hi, ನಮಸ್ಕಾರ. ನನ್ನ ಹೆಸರು ಅಂಜಲಿ ಅನೀಶ್. ಪೀಪಲ್ ಪಿಕ್ಚರ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟು ಮಾಡಿ.
ಎಲ್ಲರಿಗೂ ಹಾಯ್, ನಮಸ್ಕಾರ. ಪೀಪಲ್ ಪಿಕ್ಚರ್ಸ್ ಅವರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you.